ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ನವರಾತ್ರ ವ್ರತದ ಪ್ರಸಂಗದಲ್ಲಿ ಶ್ರೀರಾಮನ ಚರಿತ್ರೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವ್ಯಾಸರು ನವರಾತ್ರಿಯ ವ್ರತದ ಪ್ರಸಂಗವನ್ನು ವಿವರಿಸುತ್ತಾ ಶ್ರೀರಾಮಚಂದ್ರನು ಕೂಡ ಸೀತೆಯನ್ನು ಕಳೆದುಕೊಂಡ ನಂತರ ಕಿಷ್ಕಿಂದೆಯಲ್ಲಿ ಈ ನವರಾತ್ರಿ ವ್ರತವನ್ನು ಆಚರಿಸಿ ತದನಂತರ ರಾವಣ ಕುಂಭಕರ್ಣರನ್ನು ವಧಿಸಿ ಸೀತೆಯನ್ನು ಪಡೆದು ಅಯೋಧ್ಯೆಗೆ ಮರಳಿ ಪಟ್ಟಾಭಿಷಿಕ್ತನಾದನೆಂದು ತಿಳಿಸುತ್ತಾರೆ. ಆ ವಿಷಯವನ್ನು ಕೇಳಿದಂತಹ ಜನಮೇಜಯನು ಕೇಳುತ್ತಾನೆ, ಭಗವಾನ್ ರಾಮನು ದೇವಿಯ ಸುಖದಾಯಕ ನವರಾತ್ರ ವ್ರತವನ್ನು ಏಕೆ ಮಾಡಿದನು? ಅವನಿಂದ ರಾಜ್ಯಾಧಿಕಾರವನ್ನು ಕಿತ್ತುಕೊಳ್ಳುವ ಕಾರಣವೇನಿತ್ತು? ಸೀತೆಯ ಅಪಹರಣ ಏಕಾಯಿತು? ಅವಳನ್ನು ಪಡೆಯಲು ಏನು ಮಾಡಿದನು? ಆಗ ವ್ಯಾಸರು ಹೇಳಿದರು, ಹಿಂದಿನ ಕಾಲದಲ್ಲಿ ದಶರಥನೆಂಬ ರಾಜನು ಅಯೋಧ್ಯೆಯನ್ನು ಆಳುತ್ತಿದ್ದನು. ಸೂರ್ಯವಂಶಿ ರಾಜರಲ್ಲಿ ಅವನ ಪ್ರತಿಷ್ಠೆ ಬಹಳವಾಗಿತ್ತು. ಅವನಲ್ಲಿ ದೇವತೆಗಳು, ಬ್ರಾಹ್ಮಣರು ಸದಾ ಆದರ ಪಡೆಯುತ್ತಿದ್ದರು. ಅವನಿಗೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರೆಂಬ ಜಗತ್ಪ್ರಸಿದ್ಧ 4 ಪುತ್ರರು ಉದಿಸಿದರು. ರಾಜನಿಗೆ ಸಂತೋಷ ಕೊಡುವ ಆ ಬಾಲಕರು ರೂಪ ಗುಣಗಳಲ್ಲಿ ಸಮಾನರಾಗಿದ್ದರು. ರಾಮನ ತಾಯಿ ಕೌಸಲ್ಯೆಯಾಗಿದ್ದಳು. ಕೈಕೇಯಿಯಿಂದ ಭರತನ ಜನನವಾಯಿತು. ಸುಮಿತ್ರೆಯಿಂದ ಲಕ್ಷ್ಮಣ ಮತ್ತು ಶತ್ರುಘ್ನರೆಂಬ ಅವಳಿ ಮಕ್ಕಳು ಹುಟ್ಟಿದರು. ಈ ಬಾಲಕರು ಬಾಲ್ಯದಲ್ಲೇ ಧನುರ್ಬಾಣಗಳಿಂದ ಆಟವಾಡುತ್ತಿದ್ದರು. ಅನಂತರ ಇವರ ಉಪನಯನ ಸಂಸ್ಕಾರ ಮಾಡಲಾಯಿತು. ಇದರಿಂದ ರಾಜನ ಸುಖವು ವೃದ್ಧಿಯಾಗುತ್ತಿತ್ತು. ಇಷ್ಟರಲ್ಲಿ ವಿಶ್ವಾಮಿತ್ರರು ಬಂದು ಯಜ್ಞ ರಕ್ಷಣೆಗಾಗಿ ಕುಮಾರ ಶ್ರೀರಾಮನನ್ನು ದಶರಥ ಮಹಾರಾಜನಲ್ಲಿ ಕೇಳಿದರು. ಆಗ ಭಗವಾನ್ ಶ್ರೀರಾಮನ ವಯಸ್ಸು ಕೇವಲ 16 ಆಗಿತ್ತು. ರಾಜನು ಲಕ್ಷ್ಮಣ ಸಹಿತ ಶ್ರೀರಾಮನನ್ನು ಮುನಿಯ ಜೊತೆಗೆ ಹೋಗಲು ಆಜ್ಞಾಪಿಸಿದನು. ಪ್ರಿಯದರ್ಶನ ರಾಮ ಮತ್ತು ಲಕ್ಷ್ಮಣರು ಮುನಿಯ ಸಂಗಡ ಹೊರಟು ಹೋದರು. ಅವನು ದಾರಿಯಲ್ಲಿ ಭಯಂಕರ ರೂಪವುಳ್ಳ ತಾಟಕೆ ಎಂಬ ರಾಕ್ಷಸಿಯನ್ನು ಕೊಂದು ಹಾಕಿದನು. ಆ ರಾಕ್ಷಸಿಯು ಮುನಿಗಳನ್ನು ಸದಾ ಸತಾಯಿಸುತ್ತಿದ್ದಳು. ಭಗವಾನ್ ರಾಮನು ಒಂದೇ ಬಾಣದಿಂದ ಅವಳನ್ನು ಮುಗಿಸಿಬಿಟ್ಟನು. ಯಜ್ಞವನ್ನು ರಕ್ಷಿಸುತ್ತಿರುವಾಗ ಶ್ರೀರಾಮನು ಪಾಪಿ ಸುಬಾಹುವನ್ನು ವಧಿಸಿದನು. ಮಾರೀಚನನ್ನು ಮೃತಪ್ರಾಯನನ್ನಾಗಿಸಿ ಬಾಣದಿಂದ ದೂರಕ್ಕೆ ಎಸೆದು ಬಿಟ್ಟನು. ಈ ಪ್ರಕಾರ ಮುನಿಯ ಯಜ್ಞವನ್ನು ರಕ್ಷಿಸಿ ಇಂತಹ ಗುರುತರ ಕಾರ್ಯವನ್ನು ಸಹಜವಾಗಿಯೇ ನೆರವೇರಿಸಿದನು.
ಮತ್ತೆ ಶ್ರೀರಾಮ, ಲಕ್ಷ್ಮಣ ಮತ್ತು ವಿಶ್ವಾಮಿತ್ರರು ಮಿಥಿಲೆಗೆ ಪ್ರಯಾಣ ಮಾಡಿದರು. ದಾರಿಯಲ್ಲಿ ಶ್ರೀರಾಮನು ಅಹಲ್ಯೆಯನ್ನು ಶಾಪದಿಂದ ಉದ್ಧರಿಸಿದನು. ಭಗವಾನ್ ಶ್ರೀರಾಮನ ಕೃಪೆಯಿಂದ ಅವಳು ಪರಮ ಪಾವನಳಾದಳು. ಬಳಿಕ ಶ್ರೀರಾಮ ಮತ್ತು ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಜನಕಪುರಿಗೆ ತಲುಪಿದರು. ಅಲ್ಲಿ ಜನಕನು ಭಗವಾನ್ ಶಂಕರನ ಧನುಸ್ಸನ್ನು ಮುರಿಯುವ ಪಣವನ್ನೊಡ್ಡಿದ್ದನು. ಶ್ರೀರಾಮನು ಅದನ್ನು ಮುರಿದು ಲಕ್ಷ್ಮಿಯ ಅಂಶಸಂಭೂತ ಜಾನಕಿಯ ವಿವಾಹವು ಶ್ರೀರಾಮನೊಂದಿಗೆ ನಡೆಯಿತು. ಜನಕರಾಜನ ಇನ್ನೋರ್ವ ಪುತ್ರಿ ಊರ್ಮಿಳೆಯನ್ನು ಲಕ್ಷ್ಮಣನಿಗೆ ಒಪ್ಪಿಸಲಾಯಿತು. ಉತ್ತಮ ಲಕ್ಷಣಗಳಿಂದ ಸಂಪನ್ನರಾದ ಭರತ ಶತ್ರುಘ್ನರು ಕುಶಧ್ವಜನ ಕನ್ಯೆಯರನ್ನು ವಿವಾಹವಾದರು. ರಾಜನೇ, ಈ ಪ್ರಕಾರ ನಾಲ್ಕು ಸಹೋದರರ ವಿವಾಹ ಸಂಸ್ಕಾರಗಳು ಉತ್ತಮ ವಿಧಿಯೊಂದಿಗೆ ಜನಕಪುರಿಯಲ್ಲಿ ನೆರವೇರಿದವು. ಮಹಾರಾಜ ದಶರಥನು ತನ್ನ ಪುತ್ರ ರಾಮನು ರಾಜ್ಯವನ್ನು ಆಳಲು ಯೋಗ್ಯನಾಗಿರುವನೆಂದು ತಿಳಿದನು. ಇದರಿಂದ ಅವನ ಮನಸ್ಸಿನಲ್ಲಿ ಭಗವಾನ್ ಶ್ರೀರಾಮನ ಮೇಲೆ ರಾಜ್ಯಭಾರದ ಹೊಣೆಯನ್ನು ಹೊರಿಸಲು ಇಚ್ಛಿಸಿದನು. ಸಿದ್ಧತೆಗಳೆಲ್ಲ ಆದವು. ಅದನ್ನು ನೋಡಿ ಕೈಕೇಯಿಯು ದಶರಥ ಮಹಾರಾಜನಲ್ಲಿ ತನ್ನ ಹಿಂದಿನ ಎರಡು ವರಗಳನ್ನು ಕೇಳಿದಳು. ಅವಳು ಮಹಾರಾಜ ದಶರಥನನ್ನು ತನ್ನ ವಶದಲ್ಲಿ ಇರಿಸಿಕೊಂಡಿದ್ದಳು. ಅವಳು ಒಂದು ವರದಿಂದ ತನ್ನ ಪುತ್ರ ಮಹಾನುಭಾವ ಭರತನನ್ನು ರಾಜನನ್ನಾಗಿಸುವಂತೆ ಕೇಳಿದಳು. ಇನ್ನೊಂದು ವರದಿಂದ ಶ್ರೀರಾಮನು 14 ವರ್ಷ ವನಕ್ಕೆ ಹೋಗಲಿ ಎಂದು ಬೇಡಿದಳು. ಅನಂತರ ಕೈಕೇಯಿಯ ಮಾತಿನಂತೆ ಸೀತಾ ಲಕ್ಷ್ಮಣ ಸಹಿತ ಭಗವಾನ್ ಶ್ರೀರಾಮನು ದಂಡಕಾರಣ್ಯಕ್ಕೆ ತೆರಳಿದನು. ಅಲ್ಲಿ ಬಹಳಷ್ಟು ರಾಕ್ಷಸರು ಇರುತ್ತಿದ್ದರು. ಪುಣ್ಯಾತ್ಮ ದಶರಥ ಮಹಾರಾಜನಿಗೆ ಪುತ್ರ ವಿರಹದಿಂದ ಅಪಾರ ದುಃಖವಾಯಿತು. ಹಿಂದಿನ ಶಾಪದ ಮಾತು ನೆನಪಾದವು. ಆದ್ದರಿಂದ ಅವನು ಪ್ರಾಣತ್ಯಾಗ ಮಾಡಿದನು. ತಂದೆಯು ಸ್ವರ್ಗಸ್ಥರಾದರು. ಅವರ ಮೃತ್ಯುವಿನ ಕಾರಣ ತನ್ನ ತಾಯಿಯೇ ಎಂದು ಭರತನು ತಿಳಿದನು. ಆದ್ದರಿಂದ ಅಣ್ಣ ಶ್ರೀರಾಮನಿಗೆ ಪ್ರೀತಿ ಪಾತ್ರನಾಗುವ ಇಚ್ಛೆಯಿಂದ ಅವನು ರಾಜ್ಯವನ್ನು ಸ್ವೀಕರಿಸಲಿಲ್ಲ. ಭಗವಾನ್ ರಾಮನು ಪಂಚವಟಿಯಲ್ಲಿ ವಾಸಿಸುತ್ತಿದ್ದನು. ಅಲ್ಲಿಗೆ ರಾವಣನ ತಂಗಿ ಶೂರ್ಪನಖಿಯು ಬಂದಳು. ಆಕೆ ಕಾಮಪೀಡಿತಳಾಗಿದ್ದಳು. ಅವನು ಆಕೆಯನ್ನು ವಿರೂಪಗೊಳಿಸಿದನು. ಕಿವಿ ಮೂಗು ಕತ್ತರಿಸಲ್ಪಟ್ಟ ರಾಕ್ಷಸಿ ಶೂರ್ಪನಖಿಯನ್ನು ನೋಡಿ ಖರ ದೂಷಣ ಮೊದಲಾದ ದೈತ್ಯರು ಅಮಿತ ತೇಜಸ್ವಿ ಭಗವಾನ್ ಶ್ರೀರಾಮನೊಂದಿಗೆ ಘೋರ ಸಂಗ್ರಾಮ ಮಾಡಿದರು. ಆ ಖರನೆ ಮೊದಲಾದ ರಾಕ್ಷಸರು ಅಸೀಮ ಬಲಶಾಲಿಗಳಾಗಿದ್ದರು. ಹೀಗಿದ್ದರೂ ಮುನಿಗಳ ಹಿತವನ್ನು ಬಯಸುವ ಸತ್ಯ ಪರಾಕ್ರಮಿ ಶ್ರೀರಾಮನ ಕೈಯಿಂದ ಅವರೆಲ್ಲರೂ ಹತರಾದರು. ಶೂರ್ಪನಖಿಯು ಬಹಳ ದುಷ್ಟಳಾಗಿದ್ದಳು. ಅವಳು ಲಂಕೆಗೆ ಹೋಗಿ ರಾಮನಿಂದ ಖರದೂಷಣರು ಸತ್ತು ಹೋದ ಸಮಾಚಾರವನ್ನು ರಾವಣನಿಗೆ ತಿಳಿಸಿದಳು. ನೀಚನಾದ ರಾವಣನು ಖರದೂಷಣರ ಮೃತ್ಯುವನ್ನು ಕೇಳಿ ಕ್ರೋಧದಿಂದ ಉರಿದೆದ್ದನು. ಕೂಡಲೇ ರಥವನ್ನೇರಿ ಮಾರೀಚನ ಸ್ಥಾನಕ್ಕೆ ಹೋದನು. ಮಾರೀಚನು ದೊಡ್ಡ ಮಾಯಾವಿಯಾಗಿದ್ದನು. ಸೀತೆಯನ್ನು ಮರುಳುಗೊಳಿಸಲು ಬಂಗಾರದ ಜಿಂಕೆಯಾಗಿ ಹೋಗಲು ರಾವಣನು ಅವನಿಗೆ ಆಜ್ಞಾಪಿಸಿದನು.
ಆ ಮಾಯಾವಿ ರಾಕ್ಷಸನು ತಕ್ಷಣ ಸ್ವರ್ಣಮೃಗವಾಗಿ ಸೀತೆಯ ಮುಂದೆ ಸುಳಿದನು. ಅದರ ಸರ್ವಾಂಗಗಳು ಅತ್ಯಂತ ಅದ್ಭುತವಾಗಿ ಕಾಣುತ್ತಿದ್ದವು. ಅದು ಕುಟೀರದ ಸಮೀಪಕ್ಕೆ ಹೋಗಿ ಮೇಯಲು ತೊಡಗಿತು. ಅದನ್ನು ನೋಡಿ ದೈವ ಪ್ರೇರಣೆಯಿಂದ ವಿವಶಳಾಗಿ ಭಗವತಿ ಸೀತೆಯು ರಾಮನ ಬಳಿಯಲ್ಲಿ ಹೇಳಿದಳು, ಸ್ವಾಮಿ, ಈ ಮೃಗದ ಚರ್ಮವನ್ನು ತಂದುಕೊಡುವ ಕೃಪೆ ಮಾಡಿರಿ. ಭಗವಾನ್ ಶ್ರೀರಾಮನು ಏನನ್ನೂ ಯೋಚಿಸದೆ ಲಕ್ಷ್ಮಣನನ್ನು ಅಲ್ಲಿ ಇರಲು ಅಪ್ಪಣೆ ಮಾಡಿ ಧನುರ್ಬಾಣಗಳನ್ನು ಎತ್ತಿಕೊಂಡು ಆ ಮೃಗದ ಹಿಂದೆ ಹೊರಟು ಹೋದನು. ಆ ಮೃಗವು ಕೋಟಿ ಮಾಯೆಗಳನ್ನು ತಿಳಿದಿತ್ತು. ಭಗವಾನ್ ಶ್ರೀರಾಮನನ್ನು ನೋಡಿ ಅದು ಕೆಲವೊಮ್ಮೆ ಕಾಣಿಸಿಕೊಂಡು ಕೆಲವೊಮ್ಮೆ ಅದೃಶ್ಯವಾಗುತ್ತಿತ್ತು. ಹೀಗೆ ಅದು ಒಂದು ವನದಿಂದ ಇನ್ನೊಂದು ವನಕ್ಕೆ ಹೋಯಿತು. ಈಗ ಈ ಮೃಗವು ಒಂದೇ ಮಾರು ದೂರದಲ್ಲಿದೆ ಎಂದು ತಿಳಿದು ಭಗವಾನ್ ರಾಮನು ಧನುಸ್ಸಿಗೆ ತೀಕ್ಷ್ಣವಾದ ಬಾಣವನ್ನು ಹೂಡಿ ಆ ಮಾಯಾ ಮೃಗವನ್ನು ಕೊಂದು ಹಾಕಿದನು. ಸಾಯುವಾಗ ಮಾಯಾವಿ ನೀಚ ಮೃಗವು ಅತ್ಯಂತ ದುಃಖದಿಂದ ಜೋರಾಗಿ, ಹಾ ಲಕ್ಷ್ಮಣ, ಈಗ ನಾನು ಸಾಯುತ್ತಿದ್ದೇನೆ ಎಂದು ಕೂಗಿಕೊಂಡನು. ಅವನು ಹೀಗೆ ಕೂಗುತ್ತಿರುವಾಗ ಅವನ ಆ ಗಗನ ಭೇದಿ ಶಬ್ದವನ್ನು ಸೀತೆಯು ಕೇಳಿದಳು. ಇದು ರಾಘವೇಂದ್ರನ ಕರುಣ ಕೂಗು ಆಗಿದೆ ಎಂದು ತಿಳಿದು ಅವಳು ಗಾಬರಿಗೊಂಡಳು. ಆಕೆಯು ಮೈದುನ ಲಕ್ಷ್ಮಣನಲ್ಲಿ ಹೇಳಿದಳು, ಲಕ್ಷ್ಮಣ, ನೀನು ಈಗಲೇ ಹೋಗು, ನೋಡು, ನಿನ್ನ ಅಣ್ಣ ರಘುನಂದನನನ್ನು ಯಾರೋ ಕೊಂದಿರುವರು. ಸೌಮಿತ್ರೆ, ನಿನ್ನನ್ನು ಅವನು ಕರೆಯುತ್ತಿರುವನು, ಶೀಘ್ರವಾಗಿ ಅವನ ಸಹಾಯಕ್ಕೆ ತೊಡಗು. ಆಗ ಲಕ್ಷ್ಮಣನು ಭಗವತಿ ಸೀತೆಯ ಬಳಿ ಹೇಳಿದನು, ತಾಯೇ ಜನಕನಂದಿನಿಯೇ, ನೀನು ಇಲ್ಲೇ ಇರಬೇಕೆಂಬುದು ರಾಘವೇಂದ್ರನ ಆಜ್ಞೆಯಾಗಿದೆ. ಅವನ ಆಜ್ಞೆಯನ್ನು ಉಲ್ಲಂಘಿಸಲು ನಾನು ಹೆದರುತ್ತಿರುವೆನು. ಆದ್ದರಿಂದ ನಿಮ್ಮ ಬಳಿಯಿಂದ ಹೋಗಲಾರೆನು. ನೀವು ಧೈರ್ಯದಿಂದಿರಿ. ನಾನು ತಿಳಿದಂತೆ ಭಗವಾನ್ ರಾಮನನ್ನು ಕೊಲ್ಲುವ ಸಾಮರ್ಥ್ಯವು ಪೃಥಿವಿಯಲ್ಲಿ ಯಾರಿಗೂ ಇಲ್ಲ. ಆದ್ದರಿಂದ ನಿಮ್ಮನ್ನು ಇಲ್ಲಿ ಒಬ್ಬಂಟಿಗಳಾಗಿ ಬಿಟ್ಟು ರಾಘವೇಂದ್ರನ ಆಜ್ಞೆಯನ್ನು ಉಲ್ಲಂಘಿಸಿ ನಾನು ಹೋಗಲಾರೆನು. ವ್ಯಾಸರು ಹೇಳುತ್ತಾರೆ, ಆಗ ಸೀತೆಯ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಆಕೆಯ ಸ್ವಭಾವ ಬಹಳ ಸೌಮ್ಯವಾಗಿದ್ದರೂ ಲೀಲಾವಶ ಸದಾಚಾರಿ ಲಕ್ಷ್ಮಣನ ಕುರಿತು ಅವಳು ಕೆಲವು ಕಠೋರ ವಚನಗಳನ್ನು ಆಡಿದಳು. ಭಗವತಿ ಜಾನಕಿಯ ಮಾತನ್ನು ಕೇಳಿ ಲಕ್ಷ್ಮಣನ ಮನಸ್ಸು ಕ್ಷುಬ್ಧವಾಯಿತು. ಸ್ವಲ್ಪ ಹೊತ್ತು ಅವನು ಸುಮ್ಮನಿದ್ದು ಮತ್ತೆ ಜನಕನಂದಿನಿಯಲ್ಲಿ ಹೇಳಿದನು, ಕ್ಷಿತಿಜಯೇ, ನೀವು ನನ್ನ ಕುರಿತು ಎಷ್ಟು ಕಠೋರ ವಚನವನ್ನು ಆಡಿದಿರಿ. ಇಷ್ಟು ಅಹಿತಕರ ಮಾತು ನಿಮ್ಮ ಬಾಯಿಯಿಂದ ಏಕೆ ಹೊರಟವು? ಅದರ ಅಂತಿಮ ಪರಿಣಾಮ ನನಗೆ ತಿಳಿಯುತ್ತಾಗಿದೆ. ರಾಜನೇ, ಹೀಗೆ ಹೇಳಿದ ಬಳಿಕ ವೀರವರ ಲಕ್ಷ್ಮಣನು ಸೀತೆಯನ್ನು ಅಲ್ಲೇ ಬಿಟ್ಟು ತನ್ನ ಅಣ್ಣ ಶ್ರೀರಾಮನನ್ನು ಹುಡುಕುತ್ತಾ ಹೊರಟನು. ಆಗ ಲಕ್ಷ್ಮಣನ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯುತ್ತಿತ್ತು.
ಅವನು ಬಹಳ ದುಃಖಿಯಾಗಿದ್ದನು. ಅವನು ಹೋಗುತ್ತಲೇ ಆ ಆಶ್ರಮದಲ್ಲಿ ರಾವಣನು ಪ್ರವೇಶಿಸಿದನು. ರಾವಣನು ಮಾಯೆಯಿಂದ ತನ್ನ ವೇಷವನ್ನು ಸನ್ಯಾಸಿಯಂತೆ ಧರಿಸಿದ್ದನು. ಜಾನಕಿಯು ಆ ದುರಾತ್ಮ ರಾವಣನನ್ನು ಸನ್ಯಾಸಿ ಎಂದೇ ತಿಳಿದು ಆದರದಿಂದ ಅರ್ಘ್ಯ ಮತ್ತು ಫಲಗಳನ್ನು ನಿವೇದಿಸಿ ಬಳಿಕ ಅವನ ಮುಂದೆ ಭೋಜನ ಸಾಮಗ್ರಿಯನ್ನು ತಂದಿರಿಸಿದಳು. ಆಗ ಆ ನೀಚ ರಾವಣನು ನಮ್ರತೆಯಿಂದ ಬಹಳ ಮಧುರ ಸ್ವರದಲ್ಲಿ ಸೀತೆಯಲ್ಲಿ ಕೇಳಿದನು, ಕಮಲನಯನೆ, ನೀನು ಒಬ್ಬಳೇ ಈ ವನದಲ್ಲಿ ಯಾರಾಗಿರುವಿ? ಸುಂದರಿ, ನೀನು ಯಾರ ಪುತ್ರಿಯಾಗಿರುವೆ? ನಿನ್ನ ಸಹೋದರರು ಯಾರು? ಯಾರೊಂದಿಗೆ ನಿನ್ನ ವಿವಾಹವಾಗಿದೆ? ನೀನು ಓರ್ವ ಹಳ್ಳಿಯ ಹೆಂಗಸಿನಂತೆ ಯಾರೂ ಜೊತೆಯಿಲ್ಲದೆ ಇದ್ದೀಯಲ್ಲ. ಪ್ರಿಯೆ, ನೀನು ದೇವಕನ್ಯೆಯಂತೆ ಶ್ರೇಷ್ಠ ಪ್ರತಿಭೆಯುಳ್ಳವಳಾಗಿರುವೆ. ನೀನು ಎತ್ತರವಾದ ಭವನದಲ್ಲಿ ಇರಬೇಕು. ಮುನಿಪತ್ನಿಯಂತೆ ಈ ನಿರ್ಜನ ವನದಲ್ಲಿ ನೀನು ಇರುವ ಕಾರಣವೇನು? ವ್ಯಾಸರು ಹೇಳುತ್ತಾರೆ, ರಾವಣನ ಮಾತನ್ನು ಕೇಳಿ ಜನಕಕುಮಾರಿ ಜಾನಕಿಯು ಉತ್ತರಿಸಿದಳು. ದೈವವಶದಿಂದ ಆಗಲೂ ಮಂಡೋದರಿ ಪತಿ ರಾವಣನು ದಿವ್ಯ ಯತಿಯಂತೆಯೇ ಅವಳಿಗೆ ಕಾಣುತ್ತಿದ್ದನು. ಸೀತೆಯು ಹೇಳುತ್ತಾಳೆ, ಓರ್ವ ಸಮೃದ್ಧಶಾಲಿ ಮಹಾರಾಜ ದಶರಥನೆಂಬ ರಾಜನಿದ್ದನು. ಅವನಿಗೆ ನಾಲ್ವರು ಪುತ್ರರು. ಅವರಲ್ಲಿ ಹಿರಿಯವರಾದ ರಾಮನೆಂಬ ಹೆಸರಿನಿಂದ ಪ್ರಸಿದ್ಧರಾದವರೇ ನನ್ನ ಪತಿಯು. ರಾಜನು ತನ್ನ ಸ್ವಾಮಿಗೆ 14 ವರ್ಷಗಳಿಗಾಗಿ ವನಕ್ಕೆ ಕಳಿಸಿರುವನು. ಇದರಲ್ಲಿ ಕೈಕೇಯಿಯು ನಿಮಿತ್ತಳಾದಳು. ಆದ್ದರಿಂದ ಲಕ್ಷ್ಮಣನೊಂದಿಗೆ ಅವರು ಇಲ್ಲಿ ವಾಸಿಸುತ್ತಿರುವರು. ನಾನು ಜನಕನ ಪುತ್ರಿಯಾಗಿರುವೆನು. ನನ್ನನ್ನು ಜನರು ಜಾನಕಿ ಎಂದು ಹೇಳುತ್ತಾರೆ. ಭಗವಾನ್ ಶಂಕರನ ಧನುಸ್ಸನ್ನು ಮುರಿದು ಶ್ರೀರಾಮನು ನನ್ನನ್ನು ಪತ್ನಿಯಾಗಿಸಿಕೊಂಡರು. ಅವರ ಬಾಹುಬಲದಿಂದ ಸುರಕ್ಷಿತಳಾದ ನಾನು ಈ ನಿರ್ಜನ ವನದಲ್ಲಿ ಇರುತ್ತೇನೆ. ಸ್ವರ್ಣಮಯ ಮೃಗವನ್ನು ನೋಡಿ ಅದನ್ನು ಕೊಲ್ಲಲಿಕ್ಕಾಗಿ ಈಗ ನನ್ನ ಪತಿಯವರು ಹೋಗಿರುವರು. ಮತ್ತೆ ಅಣ್ಣನ ಕೂಗನ್ನು ಕೇಳಿ ಲಕ್ಷ್ಮಣನು ತಕ್ಷಣ ಅತ್ತ ಹೋಗಬೇಕಾಯಿತು. ಆ ರಾಮ ಮತ್ತು ಲಕ್ಷ್ಮಣರ ಭುಜ ಪ್ರತಾಪದಿಂದಲೇ ನಾನು ಇಲ್ಲಿ ನಿರ್ಭಯಳಾಗಿ ಇರುತ್ತೇನೆ. ನನ್ನ ವನವಾಸಿ ಜೀವನ ಕಳೆಯುವ ಎಲ್ಲ ವೃತ್ತಾಂತ ಇದೇ ಆಗಿದೆ. ನನ್ನ ಪತಿದೇವರು ಮತ್ತು ಮೈದುನರು ಇಬ್ಬರು ಮಹಾನುಭಾವರು ಈಗ ಬರುವರು. ಅವರು ಬಂದು ನಿಮ್ಮ ವಿಧಿವತ್ತಾಗಿ ಪೂಜೆ ಮಾಡುವರು. ಸನ್ಯಾಸಿಯು ಭಗವಾನ್ ವಿಷ್ಣುವಿನ ಸ್ವರೂಪರಾಗಿರುವರು. ಆದ್ದರಿಂದ ನೀವು ನನ್ನ ಪೂಜಾ ಪಾತ್ರರಾಗಿರುವಿರಿ. ಆದರೆ ಈ ಭಯಂಕರ ವನದಲ್ಲಿ ಅನೇಕ ರಾಕ್ಷಸರು ಇದ್ದಾರೆ. ಇಲ್ಲೇ ಈ ಆಶ್ರಮ ಕಟ್ಟಲಾಗಿದೆ. ಇದರಿಂದ ನಾನು ನಿಮ್ಮಲ್ಲಿ ಕೇಳುತ್ತೇನೆ, ತಾವು ನನ್ನ ಮುಂದೆ ನಿಜವಾದ ಮಾತನ್ನು ಹೇಳುವ ಕೃಪೆ ಮಾಡಿರಿ. ಸನ್ಯಾಸಿಯ ವೇಷದಲ್ಲಿ ಈ ಕಾಡಿಗೆ ಆಗಮಿಸಿದ ನೀವು ಯಾರು?
ಆಗ ರಾವಣನು ಹೇಳಿದನು, ನಾನು ಲಂಕೆಯ ಸಮೃದ್ಧಶಾಲಿ ರಾಜ ರಾವಣನಾಗಿರುವೆನು. ನನ್ನ ಪತ್ನಿಯ ಹೆಸರು ಮಂಡೋದರಿ. ಸುಂದರಿಯೇ, ನಿನ್ನನ್ನು ಪಡೆಯಲಿಕ್ಕಾಗಿ ನಾನು ಇಂತಹ ರೂಪವನ್ನು ಧರಿಸಿರುವೆನು. ನನ್ನ ತಂಗಿ ಶೂರ್ಪಣಖಿಯ ಪ್ರೇರಣೆಯಿಂದ ನಾನು ಇಲ್ಲಿಗೆ ಬಂದಿರುವೆನು. ಕರ ಮತ್ತು ದೂಷಣ ಇಬ್ಬರು ಜನಸ್ಥಾನದಲ್ಲಿ ಹತರಾದರೆಂಬ ಸಮಾಚಾರ ನನಗೆ ತಿಳಿಯಿತು. ಆದ್ದರಿಂದ ಈಗ ನೀನು ಆ ಮಾನವ ಪತಿಯನ್ನು ಬಿಟ್ಟು ನರೇಶನಾದ ನನ್ನನ್ನು ನಿನ್ನ ಸ್ವಾಮಿಯಾಗಿಸಿಕೋ. ರಾಮನು ರಾಜ್ಯದಿಂದ ಚ್ಯುತನಾಗಿರುವನು. ಅವನು ಸದಾ ಉದಾಸಿಯಾಗಿರುತ್ತಾನೆ. ಶಕ್ತಿಹೀನನಾಗಿ ಅವನು ವನದಲ್ಲಿ ಇರುತ್ತಾನೆ. ಸುಂದರಿ, ನೀನು ನನ್ನ ಪಟ್ಟದ ರಾಣಿಯಾಗು. ಮಂಡೋದರಿಯು ನಿನಗೆ ದಾಸಿಯಾಗಿ ಇರುವಳು. ನಾನು ನಿನಗೆ ದಾಸನಾಗಿದ್ದೇನೆ. ನೀನು ನನ್ನ ಸ್ವಾಮಿನಿಯಾಗುವ ಕೃಪೆ ಮಾಡು. ಸಮಸ್ತ ಲೋಕಪಾಲಕರನ್ನು ನಾನು ಗೆದ್ದಿರುವೆನು. ಹೀಗಿದ್ದರೂ ನನ್ನ ಮಸ್ತಕವು ನಿನ್ನ ಚರಣವನ್ನು ಮುತ್ತಿಡುತ್ತಿದೆ. ಜಾನಕಿ, ಈಗ ನೀನು ನನ್ನ ಕೈ ಹಿಡಿದು ನನ್ನನ್ನು ಸನಾಥನನ್ನಾಗಿಸುವ ಕೃಪೆ ಮಾಡು. ಅಬಲೆ, ನಿನಗಾಗಿ ಹಿಂದೆಯೂ ನಾನು ನಿನ್ನ ತಂದೆಯಲ್ಲಿ ಯಾಚಿಸಿದ್ದೆ. ಆಗ ನಾನು ಧನುಸ್ಸನ್ನು ಮುರಿಯುವ ಪಣವನ್ನು ಇರಿಸಿರುವೆನು ಎಂದು ಜನಕನು ಹೇಳಿದನು. ಭಗವಾನ್ ಶಂಕರನ ಧನುಸ್ಸು ನನ್ನ ಕೈಯಿಂದ ಮುರಿದು ಹೋದೀತೆಂಬ ಭಯದಿಂದ ನಾನು ಸ್ವಯಂವರಕ್ಕೆ ಹೋಗಲಿಲ್ಲ. ಆದರೆ ಅಂದಿನಿಂದ ನನ್ನ ವಿರಹಾತುರ ಮನಸ್ಸು ನಿನ್ನಲ್ಲಿ ಆಸಕ್ತವಾಗಿ ಪದೇ ಪದೇ ತವಕಿಸುತ್ತಿದೆ. ನೀನು ಈ ವನದಲ್ಲಿ ಇರುತ್ತೀಯೇ ಎಂದು ಕೇಳಿ ನಾನು ಇಲ್ಲಿಗೆ ಬಂದೆನು. ಈಗ ನೀನು ನನ್ನ ಪರಿಶ್ರಮವನ್ನು ಸಫಲವಾಗಿಸುವ ಕೃಪೆ ಮಾಡು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.